7 ರಾಜ್ಯಗಳ 13 ವಿಧಾನಸಭಾ ಕ್ಷೇತ್ರಗಳಿಗೆ ಇಂದು ಉಪಚುನಾವಣೆ ನಡೆಯುತ್ತಿದೆ. ಪಶ್ಚಿಮ ಬಂಗಾಳದ ರಾಯ್ಗಂಜ್, ರಣಘಾಟ್ ದಕ್ಷಿಣ್, ಬಗ್ಡಾ ಮತ್ತು ಮಾಣಿಕ್ತಾಲಾ, ಹಿಮಾಚಲ ಪ್ರದೇಶದ ಡೆಹ್ರಾ, ಹಮೀರ್ಪುರ ಮತ್ತು ನಾಲಗಢ ಹಾಗೂ ಉತ್ತರಾಖಂಡದ ಬದ್ರಿನಾಥ್ ಮತ್ತು ಮಂಗಳೌರ್, ಬಿಹಾರದ ರುಪೌಲಿ, ಮಧ್ಯಪ್ರದೇಶದ ಅಮರವಾಡ್, ತಮಿಳುನಾಡಿನ ವಿಕ್ರವಾಂಡಿ ಹಾಗೂ ಪಂಜಾಬ್ನ ಜಲಂಧರ್ ಪಶ್ಚಿಮದಲ್ಲಿ ಉಪಚುನಾವಣೆ ಪ್ರಗತಿಯಲ್ಲಿದೆ. 9 ಗಂಟೆವರೆಗಿನ ಮತದಾನದಂತೆ ಮಧ್ಯಪ್ರದೇಶ ಹಮೀರ್ಪುರದಲ್ಲಿ 15.71%, ದೆಹ್ರಾದಲ್ಲಿ 15.70%, ನಾಲಗಢ್ನಲ್ಲಿ 16.48%, ಬದ್ರಿನಾಥ್ ಕ್ಷೇತ್ರದಲ್ಲಿ 6.50%, ಪಂಜಾಬ್ನ ಜಲಂಧರ್ನ ಪಶ್ಚಿಮ ಕ್ಷೇತ್ರದಲ್ಲಿ 10.30%, ಪಶ್ಚಿಮ ಬಂಗಾಳದ ರಾಯ್ಗಂಜ್ನಲ್ಲಿ 12.01% ಹಾಗೂ ಬಿಹಾರದ ರುಪೌಲಿ ಕ್ಷೇತ್ರದಲ್ಲಿ 9.23%, ಮಧ್ಯಪ್ರದೇಶದ ಅಮರವಾಡ್ ಕ್ಷೇತ್ರದಲ್ಲಿ 16.9%ರಷ್ಟು ಮತದಾನವಾಗಿದೆ. ಇದೇ ಶನಿವಾರ ಮತ ಎಣಿಕೆ ಕಾರ್ಯ ನಡೆಯಲಿದ್ದು, ಅಂದೇ ಫಲಿತಾಂಶ ಪ್ರಕಟವಾಗಲಿದೆ.